ನಮ್ಮ ಚೆನ್ನಿ ಎಲ್ಲೋದ್ಲು? ಹಾಂ, ಈ ಅಪ್ಪ ಇಲ್ದಾರ ಹುಡುಗಿ ಬೇಸ್ ಇರೋಕಂಬ ಅಂದ್ಬಿಟ್ಟು ನಾನು ಚೆನ್ನಾಗಿ ನೋಡ್ಕೊಂತವ್ನಿ. ಈಕಿನ ಎಲ್ಲೋದ್ಲು ನಮ್ಮ ಚೆನ್ನಿ? ಚೆನ್ನಿ ಚೆನ್ನಿ.
ಓಹೋ, ನಿನ್ನ ಹುಡುಕ್ತಿದೆ ನೋಡು ಊರಾಕ. ಏನ್ ನಿನ್ ಮಗಳನ್ನ ಕಳ್ಸಿ ನನ್ನ ಮಗನ ಹಾಳು ಮಾಡ್ಬೇಕಂತ ಎತ್ತಲು ಮಾಡಿ ನೀನು? ಹಾ, ಎತ್ತಲ್ ಮಾಡಿ ಅಂದಿ. ನಿನ್ ಮಗಳನ್ನ ನನ್ನ ಮಗನ ಕಳ್ಸಿ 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 ನನ್ನ ಮಗನ ಹಾಳು ಮಾಡ್ಬೇಕನ್ಕಂಡಿ.
ಓಹೋ, ಊರನ್ ಗೌಡ, ನ್ಯಾಯ ತೀರ್ಮಾನ ಮಾಡ ಗೌಡ ನೀನು, ಲೌಡಿ ಮಗ. ಹಾಂ, ತಂಗಿಗೆ ಅನ್ಯಾಯ ಮಾಡಿ ತಂಗಿಗೆ ಹಣ ಆಸ್ತಿ ಕೊಡ್ಬೇಕಾಯ್ತೆ ಅನ್ಬಿಟ್ಟು ನಮ್ಮಪ್ಪ ನಮ್ಮವ್ವನ ಬೇಗ ಸಾಯಿಸಿ ನಿನ್ನ ಹೆಸ್ರಿಗೆ ಆಸ್ತಿ ಮಾಡ್ಸ್ಕೊಂಬಿಟ್ಟೆ ಅಲ್ಲ, ಉದ್ಧಾರ ಆಗಕ್ಕಿಲ್ಲ ಕಣೋ, ಉದ್ಧಾರ ಆಗಕ್ಕಿಲ್ಲ ನೀನು. ಹಾಂ, ಗೌಡ ಲೌಡ.
ಏಯ್, ನಿನ್ ನಿನ್ ಮಗಳನ್ನ ಕಳ್ಸಿ ಕಳ್ಸಿ ಚಿನ್ನಮ್ಮನ್ನ ನನ್ನ ಮಗನ ಎಕ್ಕೊಡ್ತಿದ್ಯೇನ? ನಾನೇನು ಊರ್ ನಿನ್ನ ಹಾಳು ಮಾಡಿಲ್ಲ. ನಮ್ಮಪ್ಪ ನಮ್ಮವ್ವ ನಾನ ನೋಡ್ಕೊಂಡಿದ್ದು, ಅದಕ್ಕೆ ಹಣ ಆಸ್ತಿ ಎಲ್ಲ ನಾನ ತಕೊಂಡದ್ದು. ನಿಂಗೆ ಎದಕ್ ಕೊಡ್ಬೇಕು? ಹ್ಮ್ ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ ಬಿದ್ರ ಬಿಲ್ಲಿ ನೋಡ. ಹಾಕಂದ್ರೆ ಬಟ್ಟೆಯ ವಯಸ್ಸಿಗೆ ತಕ್ಕಂಗ್ ಬಟ್ಟೆ ಹಾಕಲಕ್ ಬರಕಿಲ್ಲ, ಟೋಪಿ ಹಾಕಂತಾಳ. ಹಾ, ಬಟ್ಟೆ ಮೈ ತುಂಬಾ ಹಾಕಮ್ಮಿ ಅಂದ್ರ ಅದಂತಂದ್ರೆ ಟೀ ಶರ್ಟು, ಹಾ ಅದೇನೇನೋ ಹಾಕೊಂಡ್ ಕೂತ್ಕಂತಾಳ.
ಹೌದು, ನನ್ನ ಮಗಳಿಗೆ ತೇವಲಲ್ಲ ನಮ್ಮ ಚಿನ್ನಮ್ಮಂಗ, ಅದಕ್ಕೆ ಬರ್ತಾಳೆ. ಹಾಂ, ನಿನ್ನ ಮುಸುಡಿಗೆ ಅಷ್ಟು ಹಾಕ. ಹಾಂ, ಗಂಡ್ಸೋದು ನಿನ್ನ ಮನೆ ನಿನ್ನ ಮಗನ ನೆಟ್ವಾಗಿಟ್ಕೊಳ್ಳಿ. ಏ ಹೊರ್ಬಿಟ್ಟಿ ನನ್ನ ಮಗನ, ನಿನ್ನ ಮಗನ ಬೇಸಿಟ್ಕ.
ಹೌದು, ನನ್ನ ಮಗ ಇವಂಗ್ ತೆವಲಲ್ಲ, ಅದಕ್ಕೆ ನಿಮ್ಮ ಮಗಳ ತಕ ಬರ್ತಾನೆ. ಹಾ, ನಿನ್ ಮಗಳ ತಕ ಹೋಗಮ್ಮಿ ಹೋಗು. ಹಾ, ಅನ್ಯಾಯ ಮಾಡ್ಬಿಟ್ಟಿನಂತ ಇವಳಗ. ಏನ್ ಅನ್ಯಾಯ ಮಾಡ್ಬಿಸಾಕ್ಬಿಟ್ಟಿನಿ. ಅಪ್ಪನ ಮನೆ ಬೇಡ ಅಂತ ಹೋದಳ, ಅಪ್ಪನ ಮನೆ ಆಸ್ತಿ ಹಾಕ್ಬೇಕು. ನಮ್ಮ ಅಪ್ಪನ ಮೋಸ ತಕ ಬಂದು ನೋಡಿ ಏನೋ ನೀನು ಆಮ್ಯಾಕ್ ಬಂದಾಳ ಆಸ್ತಿ ಕೊಡು ಅಂತೇಳಿ. ಹಾ, ಸುಪ್ನಾತ್ ಗೀತಿ.
ಲೋ, ನಮ್ಮಪ್ಪ ಸತ್ತಾಗ ಒಂದು ಫೋನ ಚೇಳಿರೋದು, ಒಂದು ಫೋನ ಚೇಳಿರೋದು ನೀನು. ಹಾಂ, ನಮ್ಮಪ್ಪನ ಮೋ ಸತ್ತಾಗ ಒಂದು ಫೋನ ಚೇಳಿಲ್ಲ. ಯಾಕೆ ಹೇಳು? ಈಕಿ ಬಂದಿಲ್ಲ ಅಂದ್ರೆ ನಮ್ಮಪ್ಪನ ಮೋ ಸತ್ರವ, ಅಯ್ಯೋ ಬಂದ ಇವಳು ಏನು ಮಾಡಲಿಲ್ಲ ಬಿಡ್ಲಿಲ್ಲ ಅಂತ ಹೇಳ್ಕೊಂಬೋದಲ್ಲ. ಅದಾ ಕಾರಣ ಐತಿ ನಿನ್ನ ಹತ್ರ. ಛತ್ರಿ ಬಿಲ್ಲಿ ಛತ್ರಿ ಬಿಲ್ಲಿ ನನ್ನ ಮಗ ನೀನು.
ನಂಗಂತೂ ಹಿಂಗ್ ಬೊಕ್ಕನ್ ಬೊಕ್ಕನ್ ನಡ್ದು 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 ಚೆಲುವಿ ಕೈ ಕಾಲೆಲ್ಲ ನೋವು ಬರ್ತಾವ ಕಣೆ.
ಏಯ್, ಅಲ್ಲೇನೋ ಮಾತಾಡ್ತಾರ ಕೇಳಿಸ್ಕೊಂತ ತಿಕ್ಕ ಮುಚ್ಕೊಂಬ. ಹಾಂ, ಇಲ್ಲಾಂದ್ರೆ ಒದ್ದಾಬಿಡ್ತೀನಿ ನೋಡು ಸುಬ್ರಹ್ಮಣ್ಯ. ನೀನು ಹಿಂಗ ಬಕ್ಕನ್ ನಡಿಬೇಕು ಯಾವತ್ತಿದ್ರವ. ಇಲ್ಲಾಂದ್ರೆ ನೋಡು ನಡ ನಡ ಬಿಚ್ಚಾಕ್ಬಿಡ್ತೀನಿ ನಿಂದು. ಓ, ನೀನು ಮಾಡ್ರೆ ಕರ್ಮಕ್ಕ ಪ್ರತಿಫಲ ಸಿಗ್ಬಾರ್ದೇನ ನಿನ್ಗೆ? ಹಾಂ, ಇನ್ನ ಕರ್ಮದ ಬೆಲೆ ಗೊತ್ತಾಬಾರ್ದೇನ ನಿನ್ಗೆ? ಏನೇನು ಕರ್ಮ ಮಾಡಿ ಎಂಡ್ರುಗ ಅಂತೇಳಿ. ಅದಕ್ಕೆ ನೀನು ನಾಯಿ ಎಲ್ಸ್ದಂಗೆ ಅಲ್ಸೋದು ಹಿಂಗೆ ಬಕ್ಕಂದ ಬರ್ಬೇಕು ಬಾ ನೀನು.
ನನ್ನ ಯಾಕೆ ಹಂಗಂತಿ? ಫೋನ್ ಹಚ್ಚಿಲ್ಲ ಅಂತೇಳಿ ನೀ ಏನು ಫೋನ್ ಕೊಟ್ಟು ನಂಬರ್ ಕೊಟ್ಟು ಹೋಗಿದ್ದೇನಾ? ಹಾ, ಯಾವ್ಯಾವ ಊರಕ್ಕೆ ಹೋಗಿದ್ದು? ಹಾ, ಗಂಡ್ಸತ್ ಮ್ಯಾಗ ಈ ಊರಕ್ಕೆ ಬಂದು ಮತ್ತೆ ಹತ್ತು ವರ್ಷ ಆಯ್ತು, ನನಗೂ ನಿನಗೂ ಮಾತಾಯ್ತಿಲ್ಲ. ನನ್ನ ಮಗನ ಬುಟ್ಟಿಗೆ ಹಾಕಂತ ಏನ? ಹಾ, ನಿನ್ನ ಮಗ್ಳಿಗೆ ಹೇಳ್ಸಿ ಇದೆಲ್ಲ ನನ್ನ ಹತ್ರ ನಡೆಯಕ್ಕಿಲ್ಲ. ಅದಕ್ಕೆ ನನ್ನ ಮಗನ ಹತ್ತು ವರ್ಷದಿಂದ ನಾನು ಬೆಂಗಳೂರಾಗ ಕಳ್ಸಿದ್ದು, ಚೆನ್ನಾಗಿ ಬಾಳ್ವೆ ಮಾಡ್ಲಿ ಅಂತೇಳಿ. ಇವಾಗ ಅರ್ಜುನ್ ನಮ್ಮನ ಮಗನ ಮಗ್ಳುಗ ಮಗಳನ್ನ ನನ್ನ ಮನೆಗೆ ತಕಮ್ಮ ಅಂತ ನಾನು ಖುಷಿಯಾಗಿದ್ರೆ ನಿನ್ನ ಮಗಳನ್ನ ಕಳ್ಸಿ ನಮ್ಮ ಮನೆ ಹಾಳು ಮಾಡ್ಬೇಕಂತ ಮಾಡಿ ಏನ?
ಪೂರ್ವನ್ ಗೌಡ, ಹಾಂ, ನಿನ್ನ ಮರ್ಯಾದೆ ಎಲ್ಲ ಗೊತ್ತಾದ್ರೆ ಮೂರು ಕಾಸು ಕರಾಜ್ ಹಾಕ್ಬಿಡ್ತಾರೆ. ಥೂ, ನಿಂದು ಒಂದು ಜನ್ಮವ. ನಾನೇ ಬಿಡು ಅತ್ತಾಗ ಏನು ಹೇಳ್ಕೊಂಬಾರ್ದು ಅಂದ್ಬಿಟ್ಟು ಜನಗಳ ಹತ್ರ ನಾನೇ ಏನೇ ಹೇಳ್ಕೊಂಡು ಹೋಗ್ತಿಲ್ಲ. ಯಾಕೆ ಹೇಳೋ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತೇಳಿ. ನಿನ್ ಥರ ದರಿದ್ರ ಬುದ್ಧಿ ಕಲ್ತ್ರ ಎರಡೇ ನಿಮಿಷಕನ ಯೋ. ಹಾಂ, ಮಂದಿ ಉಗಿದು ಉಪ್ಪನ್ ಕೈ ಹಾಕಕ್ಕ ನಿನ್ ಥರ ನಂಗೆ ಬುದ್ಧಿ ಬರೋದು ಬೇಡ, ನಿನ್ನ ಜೊತೆಗೆ ಮಾತಾಡೋದು ಬೇಡ. ನೀನು ಯಾವತ್ತ ಸತ್ತೋದೆ ಅಂತ ತಿಳ್ಕೊಂಬಿಟ್ಟಿವಿ. ನಾನು ಯಾಕೆ ನನ್ನ ಮಗಳು ನಿನ್ನ ಮನೆ ಮಗನ ಹತ್ರಕ್ಕೆ ಬರ್ತಾಳೆ? ಹಂಗೇನಾರು ಬಂದಾಳ ಅಂದ್ರೆ ಕ ಕಾಲ್ ಕಲ್ ತಕೊಂಡು ತಲೆ ಮ್ಯಾಕೆ ಕೆತ್ತಕ್ಕೆ ಸಾಯಿಸಾಬಿಡ್ತೀನಿ ನಾನು. ಇದ್ಯಾಕೆ ಚಂದ್ರಕಲಾ ಗೌಡ್ರ ಜೊತೆಗೆ ಜಗಳ ಮಾಡ್ಕೊಂಡು ನಿಂತಿದ್ದಿ? ಅಣ್ಣ ತಂಗಿ ಜಗಳ ಮಾಡಿದ್ರೆ ಊರ್ ಮಂದಿ ಆಡ್ಕೊಂಡು ಅಗ್ಯಕ್ಕಿಲ್ಲೇನ? ಎದಕ್ಕೆ ಜಗಳ ಮಾಡ್ತಿದ್ದಿ?
ಓಹೋ ಚೆಲುವಮ್ಮ, ನಿನ್ಗೆ ಯಾಕೆ ಬೇಕು? ನಾವೇನ್ ಕರ್ ಜಗಳ ಮಾಡ್ತೀವಿ? ಅಣ್ಣ ತಂಗಿ ನಮ್ಮ ಇಷ್ಟ ಬಂದಂಗೆ ಜಗಳ ಮಾಡ್ಕೊಂತೀವಿ. ನಿಂಗೆ ಯಾಕೆ ಬೇಕು? ಹೋಗೋದ್ ಕಲ್ತ್ಕ. ಹಾ, ಇವತ್ತು ಜಗಳ ಮಾಡ್ತೀವಿ, ನಾಳೆ ಒಂದ್ ಆಗ್ತೀವಿ, ನಿನಗೆ ಬೇಕಾಗಿಲ್ಲ. ನೀನ್ ಯಾಕೆ ಮಧ್ಯೆ ಕಲ್ಲಾಡಿ ಕಡ್ಡಿ ಅಲ್ಲಾಡ್ಸಕ್ ಬಂದಿದ್ದಿ?
ಅಲ್ಲ ಕಣಪ್ಪ, ನೀನು ಯಾಕಾರ ಜಗಳ ಮಾಡು ಬೇಡ ಅಂತ ಅನ್ನಕ್ಕಿಲ್ಲ. ಗುಡಿ ಮುಂದೆ ನಿಂತ್ಕೊಂಡು ಜಗಳ ಮಾಡ್ಕೊಂಡು ನಿಂತೀಯಲ್ಲ, ಹುಚ್ಚ ಮಲ್ಲನ ನೀನೇನು ಅಂತ ಕೇಳೋದಷ್ಟೇ. ಹಾಂ, ನಿನ್ನೇನು ನೀನು ಜಗಳ ಮಾಡ್ತಿದ್ದೀನಿ, ನಿನ್ನ ತಂಗಿ ನೀನು ಒಂದಾಗಕ್ಕಿಲ್ಲ ಅಂತ ಬರಲಿಲ್ಲ ನಾನಿಲ್ಲಿ. ಎದಕ್ಕೆ ಜಗಳ ಮಾಡ್ತಿದ್ದೀಯ ಅಂತ ಕೇಳಿದ್ದಷ್ಟೇ ನಾನು.
ಅಲ್ಲ ಕಣ್ ಚಂದ್ರಕಲಮ್ಮ, ಎದಕ್ಕ ಎದಕ್ ಜಗಳ ಮಾಡಕತ್ತೀರಿ? ನಾನು ನೋಡ್ತಾನೆ ಇವನು ಇಷ್ಟು ಜೋರಕ್ಕೆ ಇರ್ತಿದ್ದೀರಿ, ಎದಕ್ಕ ಏನಾಯ್ತು?
ಲಕ್ಷ್ಮಿ, ನಿಂಗೊಂದ್ಕಿತ ಹೇಳ್ಬೇಕಾ? ಹಾ, ಅಣ್ಣ ತಂಗಿ ಹೆಂಗಾರ ಜಗಳ ಮಾಡ್ಕೊಂತೀವಿ ನಾವು. ಜಗಳ ಮಾಡಿದ್ರೆ ಮುಂದೆ ಒಂದಾಗ್ತೀವಿ, ಹೋಗ್ತಿರ್ಬೇಕು ಸುಮ್ಕ. ಹ್ಞೂ, ಎದಕ್ ಮಾತಾಡ್ತಿ? ಓ, ಇವಳ್ದು ಹಂಗೆ ಬೊಗಳೆ ಅಂತ ನಿನ್ಗೆ ಗೊತ್ತೈತಿ ತಾನೇ? ಹೋಗು ಸುಮ್ಕ. ಹ್ಞೂ, ಇವಳೆಲ್ಲ ಬರೀ ಬೊಗಳೆ ಬಿಡೋಳಿ, ಇವಳ್ದೆಲ್ಲ ಬರೀ ಬೊಗಳೆ. ನೀ ಅಣ್ಣ ಮನ್ಯಾಗ ಏನೋ ಕೊಟ್ಟಿಲ್ಲ, ಅಣ್ಣವ್ರು ಏನೋ ಕೊಟ್ಟಿಲ್ಲ, ಅದು ಹಂಗ ಹಿಂಗ ಅದು ಇದು ಅಂತಾನೆ ತೆಗಿತಾಳೆ ಇವಳು. ಹೋಗು ಸುಮ್ಕ.
ನೋಡ್ ಲಕ್ಷ್ಮಿ, ನೋಡು ಯಾವ ಥರ ಹೇಳ್ತಾನ. ನೀನು ಅವತ್ತೊಂದಿನ ಬಿಡು ಅಣ್ಣನ ಮನೆ ಅಲ್ವಾ ಚೆನ್ನಾಗಿರ್ಲಿ ಹೋಗತ್ತಾಗ ಬಿಟ್ಬಿಡಕ ಅಂತ ಹೇಳಿದ್ಕ. ಹಾಂ, ಚಂದ್ರಕಲಕ್ಕ ಬಿಟ್ಬಿಡು, ಬೇಕಾಗಿಲ್ಲ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಆರೈಸು ಅಂತ ಅಂದಿದ್ಕ. ನೋಡಿ ಇವತ್ತು ಏಟು ಮಾತಾಡ್ತಾನೆ ವಯ್ಯ. ನನ್ನ ಮಗಳು ಇವ್ರ ಮಗನ್ ತಗೋತಾಳಂತೆ. ಹಾಂ, ಈಗ ಅರ್ಚನಮ್ಮನ ಮಗ್ಳಿಗ ಮದುವೆ ಮಾಡಬೇಕು ಅಂತ ತೀರ್ಮಾನ ತಕೊಂಡ್ರು ಇವ್ರ ಮಗನ. ಇವ್ರ ಮಗ ನೆಟ್ವಾಗಿರ್ಬೇಕು. ನನ್ನ ಮಗಳು ಈಗ ಫೋನ್ ಹತ್ತಾನೆ ಕಣ ಆಗ್ಲೇ ಇಲ್ಲ. ಹಾಂ, ಅದನ್ನ ನಾನು ಜಗಳ ಮಾಡ್ತಿಲ್ಲ ಏನಿಲ್ಲ. ಇವ್ನು ಬಂದ್ಬಿಟ್ಟು ಅಯ್ಯೋ ನಿನ್ನ ಮಗಳನ್ನ ಎದಕ್ ಬಿಡ್ತಿ ಮಾಡ್ತಿ ಅಂತ ಜಗಳ ಕರ್ದು ಅಂಟ್ಕೊಂಡ್ರೆ ಇಲ್ಲಿ ಯಾರು ಕೇಳ್ತಾರ?
ಅಲ್ರಿ ಗೌಡ್ರ, ನಿಮ್ದು ತಪ್ಪೈತಿ ತಾನ? ಊರಂಗ್ ಗೌಡ್ರು ನೀವು, ಊರಂಗ್ ನ್ಯಾಯ ಹೇಳೋರು. ಈ ತರ ಮಾಡಿದ್ರೆ ಯಾರ್ ತಾನೇ ಸಹಿಸ್ಕೊಂತಾರ? ಎದಕ್ ಬೈತೀರ ಅಮ್ಮಂಕ? ಹಾ, ನಾನು ಅಂದಿನಿ ಬಿಡು, ಅಪ್ಪನ ಮನೆ ಚೆನ್ನಾಗಿರ್ಲಿ, ನೀ ಏನು ಕೇಳಕ್ ಹೋಗ್ಬೇಡ ಕಣಮ್ಮ ಅಂತ ಅಂದಿದ್ಕ, ಏ ಬಿಡು ಲಕ್ಷ್ಮಿ ಚೆನ್ನಾಗಿರ್ಲಿ, ಹ್ಞೂ ನಮ್ಮಪ್ಪನ ಮನೆ ತಾನೇ ಅನ್ಬಿಟ್ಟು ಅವಳು ಹಂಗ ಅನ್ಕೊಂಡ್ ಸುಮ್ನೆ ಅವಳೆ. ನೀವ್ ಎದಕ್ಕ ಆಕಿ ಬೈತೀರಿ? ಹಾ, ನಿನ್ ಮಗನ್ನ ಫಸ್ಟ್ ಅದ್ ಬಸ್ಸಲ್ಲಿ ಇಟ್ಕೊಳ್ರಿ. ಹಾ, ಅರ್ಚನಮ್ಮನ ಮಗಳು ಪುಷ್ಪ ಬಹಳ ಒಳ್ಳೆಯವಳು. ಆ ಹೆಣ್ಮಗಿಗೆ ನಿಮ್ ಮಗನಂತೇವನ? ಹಾ, ನಿನ್ ಮಗ ಎಂತವನು ಏನು ಎತ್ತ ಅಂತ ನಮಗ್ ಗೊತ್ತಾ ಇಲ್ಲ. ನಾವು ತಿಳ್ಕೊಳ್ದೆ ತಪ್ಪು ಮಾತಾಡೋದು ತಪ್ಪೈತಿ. ಈಗ ನಿಮ್ ಮಗಳು, ಇವ್ರ ಮಗಳಿಗೆ ಎದಕ್ ಫೋನ್ ಹಚ್ತಾನ ಅವನು? ಎದಕ್ ಫೋನ್ ಹಚ್ಬೇಕು ನಿನ್ ಮಗ?
ಹ್ಞೂ, ನನ್ನ ಮಗ ಯಾಕೆ ಚಂದ್ರಕಲನ್ ಮಗ್ಳಿಗೆ ಫೋನ್ ಹತ್ತಾನೆ? ಹ್ಞೂ, ನನ್ನ ಮಗಂಗೆ ಎಂತ ತೇಳು ಇಲ್ಲ. ನನ್ನ ಮಗ ಭಾರಿ ಅಪ್ರಂಜಿ ನನ್ನ ಮಗ ಅವನು. ಹಾಂ, ನನ್ನ ಮಗ ಗಂಗಾಧರ. ನನ್ನ ಮಗನ ಮ್ಯಾಗ ದೂರ ಬರ್ಲಿ, ಮದುವೆ ಆಗದೆ ಇರ್ಲಿ, ಹಾಂ, ಅರ್ಚನಮ್ಮನ ಮಗನ ಮದುವೆ ಮಾಡ್ಕೊಳ್ದೇ ಇರ್ಲಿ ಮಗಳು ಅನ್ಬಿಟ್ಟು ಹೆಂಗೆ ಒಟ್ಟು ಉರ್ಸ್ತಾವ್ ನೋಡ ಇವರು. ಹಾಂ ಲಕ್ಷ್ಮಿ ಅಮ್ಮ, ಈಗ ನೀನು ಒಂದ್ ಕಡೆ ಮದುವೆ ಮಾಡ್ತಿರ್ತಿ, ನೂರೆಂಟು ವಿಘ್ನ ಬರ್ತವೆ, ಹಂಗ ಅನ್ಕೊಂಡು ಮದುವೆ ಮಾಡಕ್ಕಿಲ್ಲೇನ? ನಾವು ಮದುವೆ ಮಾಡ್ತೇವೆ ಅಂತ ತಿಳಿದ ಮ್ಯಾಗೆ ಇವಳು ಒಟ್ಟು ಹಿಂಗೆ ಆಗ್ತಿರೋದು ತಿಳ್ಕೊಂಬಿಡು ಅದನ್ನ.
ಏ ಅಣ್ಣಯ್ಯ, ನಾನು ಈಗಲೂ ಕೋರ್ಟಾಗ ಕೇಸ್ ಹಾಕಿನಿ ಅಂದ್ರೆ ನಂದು ಏನು ಬರ್ಬೇಕು ಅಚ್ಚಪಾಲಾಸ್ತಿ ಬರ್ಬ ಬಂದ್ಬಿಡ್ಬೇಕು, ಆ ಥರ ಕೇಸ್ ಹಾಕ್ಬಿಡ್ತೀನಿ. ನಾನೇ ಬಿಡುವತ್ತಾಗ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಲಕ್ಷ್ಮಿನೂ ಹಂಗ ಅಂದ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಟಿದ್ದು. ಅಪ್ಪನ ಮನೆ ಚೆನ್ನಾಗಿರ್ಲಿ ಬಿಡುವತ್ತಾಗ, ಆ ನನ್ನ ಗಂಡ ಮನೆದು ಎಲ್ಲ ಐತಿ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ದು. ನಾನು ಅಲ್ಲಿಂದ ನನ್ನ ಗಂಡ ಮನೆಯಿಂದ ಮಾರ್ಕೊಂಡು ತಂದು ಇಲ್ಲಿ ಒಂದು ಹತ್ತು ಎಕರೆ ಜಮೀನು ತಕೊಂಡು ಬಿಡು, ನಮ್ಮ ಅಣ್ಣನ ಹತ್ರ ಬರೀ ಇರೋದೇ ಹತ್ತು ಎಕರೆ ಐತಿ ಬಿಡು, ಏನು ಕೇಳ್ತಿ? ಹ್ಞೂ, ಊರನ್ ದೊಡ್ಡ ತಾವನು ಊರಾಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಬಿಟ್ಕೊಟ್ಟಿದ್ಕೆ ನನಗೆ ದೌಲತ್ತಲ್ಲಿ ಮಾತಾಡ್ತೀಯೇನ? ಇವಾಗಲೂ ಕೇಸ್ ಹಾಕಿನಿ ಅಂದ್ರೆ ನೋಡು, ಒಬ್ಳ ತಂಗಿ ಇರೋದು ಐದು ಎಕರೆ ಜಮೀನು ನನಗೂ ಬರುತ್ತೆ, ಅರ್ಥ ಮಾಡ್ಕೊಂಬಿಡಿದ್ನ. ಐದು ಎಕರೆಗೆ ನಿನ್ನ ನಿನ್ನ ಮಗುಂಗ ನಿನ್ನ ಮಕ್ಳಿಗೆ ಮಾರ್ಕೊಬೇಕಾಗುತ್ತೆ. ನನ್ನನ್ನು ಎದುರಾಕಂಡಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ, ಈಗಲೇ ಹೇಳಕತ್ತಾನಿ.
ಓಹೋ, ಕೋರ್ಟಾಗ ಕೇಸ್ ಅಂತೆ, ಹಾಕ ಬದ್ನೆಕಾಯಿ ಹೋಗು. ಹಾ, ನಿಮ್ಮ ಅಪ್ಪನ ಮನೆ ಆಸ್ತಿ ಏನು ಇಲ್ಲ ಕಣ, ನನ್ನ ಹೆಸರಲ್ಲ ಐತಿ ಎಲ್ಲ. ಅದೇಂಗ್ ಕೊಟ್ಬಿಡ್ತಾರೆ ಕೋರ್ಟಾಗ, ನಾನು ನೋಡಾಬಿಡ್ತೀನಿ. ಹಾ, ಹೆಂಗೆ ಹೋದ್ರುವ ಅರ್ಚನಮ್ಮನ ಮಗಳು ನಮ್ಮ ಮನೆ ಸೊಸೆ ನೀ. ನಾನು ಅದ ಅನ್ಕೊಂಡಿನಿ, ಅರ್ಚನಮ್ಮನ ಮಗಳು ನಮ್ಮ ಮನೆ ಸೊಸೆ ಆಗ್ಬೇಕು. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನೋಡು. ನೀನೇನಾರು ತಂದಿಟ್ಟು ತಮಾಷೆ ನೋಡಿ ನನ್ನ ನನ್ನ ಮಗನ ಮದುವೆ ಏನಾರು ನಿಂತ ಹೋಗ್ಬಿಡ್ತು ಅನ್ಕ, ನಿಂತಿದ್ದಿ ನಿಂತಿದ್ದಿ ಕಾಣಿಸ್ಬಿಡ್ತೀನಿ.
ಏ ಆ, ಗೌಡ್ರ, ಏನ್ ಈ ತರ ಮಾತಾಡ್ತೀರಿ? ಹಾ, ಊರಿನ ಗೌಡ್ರು ಇರು ಮರ್ಯಾದೆ ಕೊಟ್ಟು ಮಾತಾಡೋಮ ಅಂದ್ರೆ ಹಿಂಗ ಮಾತಾಡೋ ನೀವು? ಓ, ನೀವು ಬಾರಿ ಕಲ್ತೀರಿ ಬಿಡ್ರು. ಏ ಬುಡಕ್ ಹೋಗ್ಬೇಡ ಕಣ ಚಂದ್ರಕಲಮ್ಮ, ಬುಡಕ್ಕ ಹೋಗ್ಬೇಡ, ಹೋಗು, ಹೋಗ್ ಸಾಕು. ನಿಮ್ಮ ಅಪ್ಪನ ಮನೆ ಏನೈತಿ ನೀ ತಕ. ನನ್ ಮಾತ್ಕ ಬೆಲೆ ಕೊಟ್ಟು ನೀನ್ ಇಷ್ಟ ದಿನ ಸುಮ್ಕಿದ್ದಿ ಸಾಕು. ನಿನ್ಗೂ ಮಗಳವಳೆ ಮಗ ಅವನೆ ಎಲ್ಲ ಬೇಕು ಕಣ ತಕ. ಹಾ, ಇವಳು ಹೆಂಗಾರ ಆಡ್ಕೊಳ್ಳಿ, ಇವ್ರದ್ದು ಇದ್ದ ಐತಿ.
ಅದ ಹೆಂಗ್ ತಕೊಂಬಿಡ್ತೀನಿ ನಾನು ನೋಡಾಬಿಡ್ತೀನಿ. ಯಾರು ಸಹಾಯದಿಂದ ತಕೊಂತೀನಿ ನೀನು? ನಮ್ಮ ಅಪ್ಪಂಗ ಹುಟ್ಟಿದ್ರೆ ತಕಬಿ.
ಲೋ, ನಾನು ನಿಮ್ಮಪ್ಪಂಗ ನಾನು ಹುಟ್ಟೋದು, ನಾವು ನಿಮ್ಮಪ್ಪಂಗೆ ನೀನು ಹುಟ್ಟಿದ್ರೆ ತಕ ಅಂತಂದ್ರೆ ನಿಮ್ಮಪ್ಪ ಬೇರೆ ನಮ್ಮಪ್ಪ ಬೇರೆ. ಹಾಂ, ಹೋಗಲ್ಲ ಕಂಡೀನಿ. ಹಾಂ, ತಕಂದ ತಕಂತೀನಿ ನೋಡಿ, ಒಟ್ಟರ್ ಕಣ್ ಸಾಯ್ಬೇಕು, ಒಟ್ಟರ್ ಬರುತ್ತೆ ನನ್ನ ಮಗನ. ನಾನು ಇಷ್ಟು ದಿನ ಬಿಡು ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹತ್ತೆ ಕಡೆ ನಿನ್ಗೆ ಬಿಟ್ನಲ್ಲ. ಆ ತಿನ್ ತಿನ್ ತಿಂದು ಸಗಣ ಇದು ಸಲಗಾದಂಗೆ ಆಗಿಯಲ್ಲ, ಅದಕ್ಕೆ ದುರಂಕಾರ ಜಾಸ್ತಿ ಆಗೈತೆ ನಿನ್ಗ. ನೀನು ಎಂತೇನು ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ, ಕಾಯ್ತಿರು ಮಗನ ನೀನು. ನಿನ್ನ ಮಗನ ಬುದ್ಧಿನೂ ಬಂಡವಾಳನೂ ಗೊತ್ತಾಗುತ್ತೆ, ಸುಮ್ಕಿರು.
ಬಾ ಚಂದ್ರಕಲಮ್ಮ, ಏನ್ ಮಾತಾಡ್ತಿ? ಹಾ, ಊರಿನ ಗೌಡ ಅನ್ನೋದು ತಲೆ ಮ್ಯಾಗ ನಿತ್ತಿ ಎತ್ತಕ್ಕೂ ಉಳ್ತೈತಿ. ಹಾ, ಊರಿನ ಸಾವುಕಾರ ಒಂದಿನ ಆತರ ಮಾತಾಡಕ್ಕಿಲ್ಲ. ಈ ವಯ ಏನು ಏನು ಬಾರಿ ಶ್ರೀಮಂತ ರಾಣಿಯೇ, ಅಯ್ಯೋ ನಾನೇ ಕುಬೇರ ಅನ್ನೋ ತರ ಮಾತಾಡ್ತಾನ. ಹಾ, ಅವತ್ತಿನ ದಿನ ಮಾತಾಡ್ದವ್ರು ಬಿಟ್ಟವ್ರು ಯಾರು ಲೆಕ್ಕಕ್ ಬರಕಿಲ್ಲ ಇವನ್ಗ. ಇವನ ಹತ್ರ ಏನ್ ಮಾತಾಡ್ತಿ ಬಾ.
ಉದಾರ ಆಗಕ್ಕಿಲ್ಲ, ಉದಾರ ಆಗಕ್ಕಿಲ್ಲ. ಅಪ್ಪನ ಮನೆ ಹಾಳಾಲಿ ಅಂತ ನಾವು ನಾಯಿಗಳು ಉದ್ದಾರ ಆಗಕ್ಕಿಲ್ಲ. ಓರಿ ಓರಿ. ಹಾ, ಅದ್ ಹೆಂಗ್ ತಕೊಂಡ್ಬಿಡ್ತೀನಿ ನಾನು ನೋಡ್ತೀನಿ ಹೋಗ. ಹಾ ಹಾ ಇಷ್ಟು ದಿನ ಕೊಡ್ತಾ ಇದ್ದು ಇವಾಗ ಕೊಟ್ಬಿಡ್ತೀವಂತೆ. ಅದ್ ಹೆಂಗ ಕೊಟ್ಬಿಡ್ತೀವಿ ನಾವು ನೋಡಿ ಹೋಗು. ಅಲ್ಲ ಕಣಮ್ಮ ಚೆಲುವಮ್ಮ, ನಿನ್ ಗಂಡು ನಿನ್ನ ನಟ್ವಾಗಿಟ್ಕ. ಹಾ, ಅವನೇ ಬಿದ್ದಿ ಊರ ಆಡ್ತಾನ. ಹಾ, ಒಳಗೆ ಕೆಳಗೆ ಕುನ್ಸ್ಕೊಂಡು ಒಳ್ಳೆ ನಾಯಿ ಕರ್ಕೊಂಡು ಹೋದಂಗ್ ಕರ್ಕೊಂಡು ಹೋಯ್ತಿ. ನೀನು ನನ್ನ ಬಗ್ಗೆ ಮಾತಾಡ್ತಿ, ಹೋಗು ಸುಮ್ಕ. ಹಾ ಹಾ ಬಂದ್ಬಿಟ್ಲಿ ಏಮ್ಮ ಪುಟ್ಕೋಸಿ ಮಾತಾಡಕ.
ನೀನು ಯಾವ ಸ್ಥಾನದಲ್ಲಿದ್ದೀ, ಯಾವ್ದ್ರಾಗಿದ್ದೀ, ಅದಕ್ಕಾರ ಮರ್ಯಾದೆ ಕೊಡ. ನಿನ್ ಬಾಯಕ್ಕೆ ಇಷ್ಟು ಮುಣ್ಣಾಕ. ಹಾಂ, ಏನು ಮಾತಾಡ್ತೀನಿ ನೋಡ. ಈ ದುರಂಕಾರ ಒಳ್ಳೇದಲ್ಲ ಬಿಡಪ್ಪ. ಅಹೋ, ಇಷ್ಟು ದುರಂಕಾರದಲ್ಲೇ ಗತ್ತಲೆ ಮೆರಿತಿ. ಹಾಂ, ಏನು ನಾನು ಆ, ಕೋಟಿ ಕೋಟಿ ಮುಡ್ಗಿವ್ನಿ ಏನತ್ರ ಕೋಟಿ ಇಟ್ಟವ್ರು ಹಿಂಗೆ ಮರ್ಯಾದಿಲ್ಲ. ಹಾಂ, ಎಲ್ಲ ಬಚ್ಚಿಟ್ಕೊಂಡು ಮೆಲ್ಟ್ರಂಗಿರ್ತಾರೆ. ನಿನಗೆ ನೋಡ ಬಂದಿರೋದು. ಆಡಾಡೋದು ಏನು ಮಾಡ್ತಿ?
ಏನಲ್ಲ ಸುಬ್ರಹ್ಮಣ್ಯ, ನೋಡು ನಿನ್ ಪರಿಸ್ಥಿತಿ ಹೆಂಗ್ ಬಂತು. ನಿನ್ನೆಂಡ್ರು ನಿನ್ನ ಕಾಲ ಹಾಕೊಂಡು ತುಳಿತಾವಳೆ, ನೀನ್ ತುಳಿಸ್ಕೊಂತಿದ್ಯಾ, ಅಷ್ಟೇ ವ್ಯತ್ಯಾಸ. ದುಡಿಯೋವರೆಗೂ ಅಷ್ಟೇ ಕಾಲ ಮರ್ಯಾದೆ, ಇಲ್ಲ ಅಂದ್ರೆ ನೋಡು ನಿನ್ನ ಹೆಂಗೆ ನಾಯಿ ಬಾಲ ಮಾಡ್ಕೊಂಡಂಗ್ ಮಾಡ್ಕೊಂಡವಳು ನಿನ್ನೆಂಡ್ರು.
ಏ ಗೌಡಪ್ಪ, ಊರಿನ ಗೌಡ ಅಂದ್ಬಿಟ್ಟು ಸುಮ್ಮನೆ ನೀ. ಇಲ್ಲ ಅಂದ್ರೆ ಎಲ್ಲಾರ ಮುಂದೆ ನೋಡಿತೀನಿ ನೋಡು. ಎಳ್ಕೊಂಡು ಹೋಗಿ ಜುಟ್ಟಿಟ್ಕೊಂಡು ಮುಚ್ಕೊಂಡು ಹೋಗ್ಬಿಟ್ರೆ ಚಂದ ಇರ್ತಾವ. ನಾನು ಹೆಂಗ ಅಂತ ಗೊತ್ತು ತಾನೇ? ನನ್ನ ಗಂಡನ ಕೇಳಕ್ಕಾಕಿರೋಳು, ಇನ್ನು ನಿನ್ನನ್ನು ಕೇಳಕ್ಕಾಕ ನನಗೆ ಕಷ್ಟವಲ್ಲ. ಹಾಕ್ಬೇಕಾ?
ಅಯ್ಯೋ, ಈ ಚೆಲುವಮ್ಮ ಹೇಳ್ದಂಗ ಮಾಡ್ಬಿಟ್ಲ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದ ಒಳ್ಳೇದೈತಿ.
ನೋಡಿದ್ರಲ್ಲ ವೀಕ್ಷಕರೇ, ಹಾ ಇವನ್ನ ಸಾವುಕ ಇವನು ಗೌಡಪ್ಪ ನೋಡ್ತಿದ್ರೆ ಏನೋ ಮಸ್ಲತ್ ಮಾಡೋನೆ. ಪಾಪ ಚಂದ್ರಕಲಾ ಅವ್ರ ಗಂಡನ ಮನೆಯಾಗ ಹಾಂ ಭಾಳ ಶ್ರೀಮಂತರ ಮನೆಯನ್ನ ಮದುವೆ ಆಗಿದ್ಲು ಲವ್ ಮಾಡಿ. ಹಾಂ, ಅವ್ರ ಗಂಡ ಸತ್ ಮ್ಯಾಗ ಇರು ನಮ್ಮ ಅಪ್ಪನ ಮನೆಯಾಕಾರು ಹೋಮ, ಅಲ್ಲಿ ಯಾರು ಸೇರೋಲ್ರು ದುಡ್ಡು ಗಿಡ್ಡು ಅಂತ ಸಾಯ್ತವೆ ಅಂದ್ಬಿಟ್ಟು ಎಲ್ಲಾನು ಮಾರ್ಬಿಟ್ಟು ಈ ಊರಾಕ ಬಂದು ಜಮೀನು ಹೊಲ ಎಲ್ಲ ತಕ್ಕಂತ ಹೆಣ್ಮಗ. ಹಾಂ, ಅವಳು ಲಕ್ಷ್ಮಿ ಎಲ್ಲ ನಾವು ಎಲ್ಲ ಕುಂತು ಬೇಡಕನೆ ಅಪ್ಪನ ಮನ್ಯಾಗ ಏನು ಕೇಳ್ಬೇಡ ಅಂತಂದದ್ಕ ಇವತ್ತು ಗೌಡೊಂದು ತಿಕ ನೋಡ್ರಿ ಎಷ್ಟು ಮೇಕ್ ಹೋಗೈತಿ ಅಂತೇಳಿ. ಈಗಲೂ ತಗಸ್ಬೋದು. ಹ್ಞೂ, ತಾತನ ಮನೆ ಆಸ್ತಿ ಇರೋದು, ತಾತನ ಮನೆ ಆಸ್ತಿ ಅಣ್ಣ ಬರ್ಕೊಂಡಿರೋದು. ಹೆಂಗಾರು ಮಾಡಿ ಐದು ಎಕರೆ ಹುಡುಗಿಗೆ ಹೋಗೇ ಹೋಗುತ್ತಾ, ಅದೇನಿಲ್ಲ. ಹ್ಞೂ, ಆ ಹೆಣ್ಮಗಿಗೆ ಮೋಸ ಮಾಡ್ತಾನಲ್ಲ ಏಟೈತಿ. ತನ್ನ ಮಗ ಹೋಗ್ದಂಗೆ ಆ ಹುಡುಗಿ ಬಂದ್ಬಿಟ್ಟಾಳ, ಆ ಹುಡುಗಿ ಬರ್ದಂಗೆ ಅಂದ್ರೆ ಇಬ್ರದ್ದು ತಪ್ಪೈತಿ. ನಾನೇ ನಾವು ಹೆಚ್ಚು ಇವನು ಹೆಚ್ಚು ಅಂತ ಅಂತಿಲ್ಲ. ಇಬ್ರು ಏನೋ ಮಸ್ಲತ್ ಮಾಡಕತ್ತಾರ. ಅದ್ರಾಗ ಇವ್ರ ಮಗ ಭಾರಿ ಕೆಟ್ಟಡ್ಕ. ಹ್ಞೂ, ಬೆಂಗಳೂರಾಗಿದ್ದು ಬಂದವನು ಎಂತ ಕೆಟ್ಟಡ್ಕನ ನನಗೂ ಗೊತ್ತೈತಿ. ಹಾಂ, ನೆನೆ ನಾನು ಪಾತ್ರೆ ತೊಳಿತಾವನಿ ಹಿಂಗೆ ಬೊಕ್ಕೊಂಡು ನೋಡ್ತಾನೆ ಮೈನಿ ಉಗುದ್ ಕಳ್ಸಿವ್ನಿ ರೋಡಾಗ. ಇವನು ಯಾವುದೋ ಕೆಟ್ಟಡ್ಕ ನನ್ನ ಮಗನೇ ಅವನ ಗೊತ್ತಾಗುತ್ತ. ಹ್ಞೂ, ಗೊತ್ತಾಗ್ದಂಗಿರುತ್ತೇನ ಈ ಬಡ್ಡಿ ಮಕ್ಳದು. ಹಾಂ, ಅಪ್ಪಂದ ಮಗಂದು ಊರನ್ ಗೌಡ್ನಾಗ ಇಟ್ಕೊಂಡು ಎಂತ ಬುದ್ಧಿ ಕಲ್ತವನ ಇವನು ಫಸ್ಟ್ ಬುದ್ಧಿ ಕಲ್ಸ್ಲಾಬೇಕು. ಪಾಪ ಹೆಣ್ಮಗ ಪುಷ್ಪನ್ನ ಏನೋ ಹಾಳು ಮಾಡ್ಬೇಕಂತ ತೀರ್ಮಾನ ತಕೊಂಬಿಟ್ಟವನ ಇವನು. ಹಾಳು ಮಾಡೋದಲ್ಲ, ಮುಟ್ಟಕ್ಕೂ ಆಗಕ್ಕಿಲ್ಲ. ಹ್ಞೂ, ಯಾಕಂದ್ರ ಅವ್ರ ಮನೆಯಾಗಿರೋದು ಲಕ್ಷ್ಮಿ, ಹಾಂ, ಮತ್ತೆ ಆ ಹುಡುಗಿ ನೇಹ ಇರೋದು. ನೇಹನ ಬಿಟ್ಕೊಡೋದು ಓ ಅದು ಬಾ ಅಂತ ಏನ್ಬಿಟ್ಟು ಸುಮ್ಮನೆ ಐತಿ. ಹೊರಗೆ ಬರ್ಬೇಕು, ಗೊತ್ತಾಗಬೇಕು. ಗೌಡನ್ ತಿಥಿ ಕಾಣಿಸ್ತಾಳ ಅವಳು, ಸುಮ್ಮನೆ ಬಿಡ್ಗಿಡ ಹೆಣ್ಣಲ್ಲ ಅವಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.